Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಒಂದು ಎರಡು ಮೂರ ದಿವಸದಿಂದ ಈ ವಾಟ್ಸಪ್ಪ, ಫೇಸ್ಬುಕ್ಕ, ಕಮೆಂಟ, ಶೇರ, ಲೈಕ್ಗಳು ನೋಡಿದ್ರೆ ಅಂದರೆ ಇದೊಂದು satishjarkiholi ಅವರು ಹಾಗೂ ಮಾರುತಿ ಅಷ್ಟಗಿಯವರ ಒಂದು ಹೇಳಿಕೆಗಳನ್ನ ಇವತ್ತ ಅವರವ್ರ ಅಭಿಮಾನಿಗಳು ಬಹಿರಂಗ ಸವಾಲ್ ಹಾಕತ್ತಾರು, ಎಚ್ಚರಿಕೆ ಕೊಡತ್ತಾರು. ಒಟ್ಟಾರೆ ನೀವೇನ್ ಮಾಡ್ರಿ, ನಾವೇನ್ ಮಾಡಿದೆವು, ನೀವೇನ್ ಮಾಡಿದ್ದೀರ ಅಂತೇಳಿ ಹೇಳಿಕೆಗಳು ನೋಡಿದ್ರೆ ನಂಗೆ ಖರೆ ಅಂದ್ರು ಕೈಕಾಲು ನಡಿಗ್ದಂಗೆ ಆಗತ್ತಾವ ನಾನು. ಯಾಕಂದ್ರ ಭಾಳಷ್ಟು ಜನ ಇತ್ತೀಚಿನ ಯುವ ಕಾರ್ಯಕರ್ತರು, ಯಾಕಂದ್ರೆ ಫೇಸ್ಬುಕ್ಕ, ವಾಟ್ಸಪ್ದಾಗ ಕಮೆಂಟ್ ಮಾಡೋರ, ಇನ್ಸ್ಟಾಗ್ರಾಮ್ದಾಗ ಕಮೆಂಟ್ ಮಾಡೋರ್ಗೆ ಹಿಂದಿನ ಇತಿಹಾಸಗಳು ಬಹುತೇಕ ಮರ್ತರು, ನೆನಪಿಲ್ಲೋ ಗೊತ್ತಾಗ್ವತ್ತ. ಯಾಕಂದ್ರೆ ಇದನ್ನೊಂದು ನಾನು ನನಗೇನ ನಾನಂತೂ ರಾಜಕಾರಣದಿಂದ ದೂರ ಹೋದವ. ಯಾಕಂದ್ರೆ ನಾನು ರಾಜಕಾರಣ ಮಾಡಿ ಒಬ್ಬ ಹಾಲಿ ಎಮ್ ಎಲ್ ಎನ್ ಮನಿಗೆ ಕಳಿಸ್ಬೇಕಾಗಿತ್ತು. ಅವನ್ ಕೆಡವಾಕ ಎಟ್ಟು ಓಟ್ ಬೇಕಲ್ಲ, ಅದು ಇವತ್ತಿಗೂ ದಾಖಲೆದಾಗ ಸಿಗ್ತೈತೆ. ನಾನು ರಾಜಕಾರಣ ಮಾಡಿದವನ, ನಂದು ರಾಜಕೀಯ ಹಿನ್ನೆಲೆ ಭಾಳ ದೊಡ್ಡದೈತೆ. ಅದು ಈ ಯಮಕನಮರಡಿ ಕ್ಷೇತ್ರದಾಗ ಅಂಕ ಮ್ಯಾಕ್ಸಿಮಮ್ ನನ್ನ ಒಂದು ರಾಜಕೀಯ ಹೋರಾಟ, ನಾವು ಯಾವ್ಯಾವ ಯಾರ್ಯಾರಿಗೆ ರಾಜಕಾರಣದಾಗ ಏನೇನ್ ಮಾಡಿದ್ವಿ ಎಲ್ಲ ಜನಕ್ಕೆ ಗೊತ್ತೈತೆ. ಅದನ್ನೇನು ನಾನು ಹೇಳ್ಕೋತ ಕುಂಡುದಿಲ್ಲ. ಆದ್ರೆ ಇತ್ತೀಚಿನ ಈ ಕಾರ್ಯಕರ್ತರಿಗೆ ಇವತ್ತು satishjarkiholi ಅವ್ರ ಫಾಲೋವರ್ಸ್ ಆಗಲಿ, ಮಾರುತಿ ಅಷ್ಟಗಿ ಅವ್ರ ಫಾಲೋವರ್ಸ್ ಆಗಲಿ, ಇವತ್ತು ಹುಂದ್ರಿ ಅವ್ರ ಫಾಲೋವರ್ಸ್ ಆಗಲಿ, ರಮೇಶ್ ಕತ್ತಿ ಅವ್ರ ಫಾಲೋವರ್ಸ್ ಆಗಲಿ, ಏನ್ ನೀವು ನೀವು ಕಮೆಂಟ್ಗಳು ಮಾಡತ್ತಿರಲ್ಲ, ನಿಜಕ್ಕೂ ಭಯಾನಕವಾದಂಥ ಕಮೆಂಟ್ ಇವು. ಯಾಕಂದ್ರೆ ನಿಮ್ಮ ರೆಫರೆನ್ಸ್ ಹೇಳ್ತೇನೆ ನಾನು ಹಿಂದಿಂದ ಹತ್ತೊಂಬತ್ ನೂರ ತೊಂಬತ್ನಾಲ್ಕು ತೊಂಬತ್ತೈದರೊಳಗ ಗೋಕಾಕ್ ಕ್ಷೇತ್ರದಾಗ ಗೋಕಾಕ್ ಫಾಲ್ಸ್ ಮಿಲ್ ಹನ್ನೆರಡು ಸಾವಿರ ಕಾರ್ಮಿಕರು ಮೂರು ಶಿಫ್ಟ್ದಾಗ ದುಡಿತಿದ್ರು. ಅಯ್ಯ ನಾಲ್ಕೈದು ಸಾವಿರ ಕುಟುಂಬ ಆ ಒಂದು ಹತ್ಯಾಕಾಂಡ ಗೋಕಾಕ್ ಫಾಲ್ಸ್ ಮತ್ತು ಕೊಣ್ಣೂರಾಗ ಹತ್ಯಾಕಾಂಡ ಆಗಿ ಅವತ್ತ ಕರ್ನಿಂಗ್ ಅವರ ಮತ್ತು satishjarkiholi ಅವರು ಎಷ್ಟು ಮಂದಿ ಫಾಲೋವರ್ಸ್ ಎಲ್ಲೆಲ್ಲಿ ಏನಾಗಿದ್ದಾರೆ ಅನ್ನೋದು ಇನ್ನೂ ಮಟ್ಟ ಲೆಕ್ಕ ಸಿಕ್ಕಿಲ್ಲ. ಆ ಫಾಲ್ಸ್ ಮಿಲ್ಲ ಇವತ್ತಲ್ಲಿ ದುಡಿಯುತ್ತಿರುವಂತ ಎಸ್ ಟಿ ಸಮುದಾಯ ಆಯ್ತು, ಎಸ್ ಟಿ ಸಮುದಾಯ ಆಯ್ತು, ಮುಸಲ್ಮಾನ್ ಸಮುದಾಯ, ಹಣಬರ್ ಸಮಾಜ, ಲಿಂಗಾಯತ್ ಸಮಾಜದ ಕಾರ್ಯಕರ್ತರೆಲ್ಲ ದಿಕ್ಕಾಪಾಲಾಗಿ ಇವತ್ತೊಂದು ಮೂರ್ನಾಲ್ಕು ನೂರು ಮಂದಿ ಬಂದೈತೆ ಅಲ್ಲಿ ದುಡಿಯುವಂತ. ಅಲ್ಲಿ ಎಲ್ಲಿ ಅದಾರ ಅನ್ನೋದು, ಯಾವ್ಯಾವ ಊರಾಗ ಯಾವ್ಯಾವ ಕ್ಷೇತ್ರದಾಗ ಅದಾರ ಅನ್ನೋದು ಇವತ್ತಿಗೂ ಗೊತ್ತಿಲ್ಲ. ಈ ಒಂದ್ ಇಬ್ರು ನಾಯಕರ ಬೆನ್ನ ಹತ್ತಿದಂತ ಕಾರ್ಯಕರ್ತರು ಆ ಲಾಭ ಯಾರಿಗಾತು ಏನಾತು ಅನ್ನೋದು ಈ ನಮ್ಮ ಕಾರ್ಯಕರ್ತರಿಗೆ ಬಹಳಷ್ಟು ಮಂದಿ ಗೊತ್ತಿಲ್ಲ. ಈ ಒಂದು ವಾತಾವರಣ ನೋಡಿದ್ರ ಈ ಒಂದ ಯಮಕನಮರಡಿ ಮತಕ್ಷೇತ್ರದಾಗ ಇದ ಒಂದು ಭಯದ ವಾತಾವರಣ ಇವತ್ತ ನಿರ್ಮಾಣ ಆಗತೈತೆ. ಕಾರ್ಯಕರ್ತರು ಬರ್ರಿ, ನೀವು ಬಹಿರಂಗ ಸವಾಲ್ ಬರ್ರಿ, ನೀ ಏನ್ ಮಾಡಿದಿ, ನಾ ಏನ್ ಮಾಡಿದನು, ಅವೇನ್ ಬಾಳ ನಾ ನೀ ಎಷ್ಟ್ ಸಲ ಸೋತಿ, ನೀ ಹಂಗಾತಂತ ಇವ್ರ ಅಭಿಮಾನಿಗಳು ಮಾಡೋದು. ಬರೀ ಹದಿನಾಲ್ಕು ನೂರಾಗ ನೀವು ಇಬ್ಬಿಬ್ಬರನ್ನ ಕುಂಡಿಸಿ, ಮೂರ್ ಮೂರ್ ಮಂದಿನ ಕುಂಡಿಸಿ ಬಿಜೆಪಿ ಕಾರ್ಯಕರ್ತನ ಲೀಡರ್ಗಳನ್ನ ಕ್ಯಾನ್ವಾಸ್ ಕಳ್ಸಿಲ್ಲ ಅಂತ ಅವ್ರು ಹೇಳುದು. ನೀವು ಎಷ್ಟು ಎಕರೆ ಜಮೀನ್ ತಗೊಂಡ್ರಿ, ಎಲ್ಲೆಲ್ಲಿ ಫ್ಯಾಕ್ಟ್ರಿ ಮಾಡ್ರಿ, ನಿಮ್ ಸಮುದಾಯಕ್ಕೆ ಏನ್ ಮಾಡ್ರಿ, ಅವ್ರಿಗೆ ಏನ್ ಮಾಡಿದಾರೆ ಅಂತ ನೀವು ಕೇಳುದು, ಇವೆಲ್ಲ ಬಿಟ್ಟು ಬಿಡ್ರಿ. ಯಾಕಂದ್ರೆ ಇಲ್ಲಿ ಯಮಕನಮರಡಿ ಕ್ಷೇತ್ರದಾಗ ಲಿಂಗಾಯತರು ಅದಾರ, ಮರಾಠ ಸಮಾಜ ಐತಿ, ಹಣಬರ ಸಮಾಜ ಐತಿ, ಮುಸಲ್ಮಾನ್ ಸಮಾಜ ಐತಿ. ನಿಮ್ಮಿಬ್ಬರಿಗೂ ಹೇಳತ್ತೇನೆ, ನಾ ಮೂರು ಮಂದಿಗೆ ಲೀಡರ್ಗಳಿಗೆ ಹೇಳತ್ತೇನೆ. ಸತೀಶ್ ಜಾರಕಿಹೊಳಿ ಅವರ ನೀವು ನಿಮ್ಮ ಅಭಿಮಾನಿಗಳು ಸ್ಟೇಟ್ಮೆಂಟ್ ಕೊಡುದು, ಮಾರುತಿ ಹುಂದ್ರಿ ಅವರ ಅಭಿಮಾನಿಗಳು ಸ್ಟೇಟ್, ಮಾರುತಿ ಅಷ್ಟಗಿ ಅವರ ಅಭಿಮಾನಿಗಳು ಸ್ಟೇಟ್ಮೆಂಟ್ ಕೊಡುದು, ಹುಂದ್ರಿ ಅವರ ವೇದಿಕೆ ಮ್ಯಾಗ ಮಾತಾಡುದು, ರಮೇಶ್ ಕತ್ತಿ ಅವರ ವೇದಿಕೆ ಮ್ಯಾಗ ಮಾತಾಡುದು, ಅವ್ರ ಫಾಲೋವರ ಮಾತಾಡುದು, ಇದು ಒಟ್ಟಾರೆ ಭಯದ ವಾತಾವರಣ. ಏನು ಯಮಕನಮರಡಿ ಕ್ಷೇತ್ರನೂ ಒಂದು ಸಾಮರಸ್ಯ, ಇವತ್ತು ಎಲ್ಲರೂ ಅಣ್ತಮ್ರ ಅನ್ನುವಂತ ಒಂದ ಇರುವಂತ ಕ್ಷೇತ್ರ ಇದು. ಇವತ್ತಿಗೂ ಇಲ್ಲಿ ಕೋಮು ಗಲಭೆ ಆಗಿಲ್ಲ. ಕಾರ್ಯಕರ್ತರ ಬಹಳಷ್ಟು ಮಂದಿಗೆ ನೋವಾಗಿದಾವ. ಅನೇಕ ಜನ ಕಾರ್ಯಕರ್ತರ ಪೊಲೀಸರ ಕೆಲವೊಂದು ಇಲಾಖೆಯಿಂದ ಇವತ್ತಿಗೂ ಸಫರ್ ಆಗಿದ್ದಾರೆ ಅನೇಕ ಮಂದಿ ಕಾರ್ಯಕರ್ತರ. ಯಾರ ಮುಂದೆ ಹೇಳಕ್ ಹೋಗಿಲ್ಲ. ಮರಾಠ ಸಮಾಜದ ಲೀಡರ್ಗಳು ಇವತ್ತ ಇಲ್ಲಿ ಕಾಣಂಗಿಲ್ಲ, ಲಿಂಗಾಯತ ಸಮಾಜ ಲೀಡರ್ಗಳು ಏನೇನಾಗೈತಿ, ಮುಸಲ್ಮಾನ್ ಸಮಾಜದ ಲೀಡರ್ಗಳು ಏನೇನಾಗೈತಿ, ಯಾರ್ಯಾರಿಗೆ ಯಾರ್ಯಾರು ಏನೇನ್ ಅಧಿಕಾರ ಎಟ್ಟೆಟ್ಟು ಕೊಟ್ಟಿದ್ದಾರೆ. ಇವತ್ ನಾಯಕ ಸಮಾಜ, ನಾಯಕ ಸಮಾಜ ಬಗ್ಗೆ ಎಟ್ಟ ತಗೊಳ್ಳೋನು, ಎಷ್ಟು ಶಿಕ್ಷಣ ಸಂಸ್ಥೆಗಳನ್ನು ತೆಗೆದ್ರಿ. ಮಾರುತಿ ಅಷ್ಟಗಿ ಅವರ ನೀವು ಬಿಜೆಪಿ ಒಳಗಿದ್ದವ್ರು, ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳು ನೀವು ಎಷ್ಟು ತಂದ್ರಿ. ಸತೀಶ್ ಜಾರಕಿಹೊಳಿ ಅವರ ಬರೀ ನೀವು ನಿಮ್ಮ ಸಮುದಾಯಕ್ಕೆ ಹತ್ತು ಎಲ್ಲಾ ಸಮುದಾಯಕ್ಕೆ ಯಾವ್ಯಾವ ಸಬ್ಸಿಡಿಗಳು ಕೊಟ್ರಿ, ಎಷ್ಟು ಸ್ಕೂಲ್ ತೆಗೆದ್ರಿ, ಎಷ್ಟು ಪಾಲಿಟೆಕ್ನಿಕ್ ಸ್ಕೂಲ್ಗಳು ತೆಗೆದ್ರಿ, ಎಂಜಿನಿಯರಿಂಗ್ ಕಾಲೇಜ್ಗಳು ಎಷ್ಟು ತೆಗೆದ್ರಿ. ಇವತ್ತ ನ- ನಾಯಕ ಸಮಾಜ ಆತು, ಹಣಬರ ಸಮಾಜ ಆತು, ಮುಸಲ್ಮಾನ್ ಸಮಾಜಕ್ಕೆ ಯಾರ್ಯಾರಿಗೆ ಉದ್ಯೋಗಗಳು ಕೊಡಿಸ್ರಿ, ಎಷ್ಟು ಮಂದಿ ನೌಕರಿ ಹಾಕಿರಿ. ನೀವಿಬ್ಬರು ಆತ್ಮಾವಲೋಕನ ಮಾಡ್ಕೋಬೇಕು. ಹುಂದ್ರಿ ಅವ್ರು ನೀವು ಮಾಡ್ಕೋಬೇಕು, ಕತ್ತಿ ಅವ್ರು ನೀವು ಮಾಡ್ಕೋಬೇಕು. ಬರೀ ಫೇಸ್ಬುಕ್ ದಾಗ ಕಮೆಂಟ್ ಮಾಡೋದ್ರಿಂದ ಏನೂ ಆಗುದಿಲ್ಲ, ಆತ್ಮಾವಲೋಕನ ಮಾಡ್ಕೋಬೇಕು ನೀವು. ಬರೀ ಅದಾತು ಇದಾತು ಇದನ್ನ ಬರೀ ಕಮೆಂಟ್ ಹಾಕೋದ್ರಿಂದ ಏನೂ ಆಗುದಿಲ್ಲ. ನೀವು ಕಾರ್ಯಕರ್ತರನ್ನ ನೀವು ಒಟ್ಟಾರೆ ಈ ಕಾರ್ಯಕರ್ತರು ಏನ್ ಈಗ ಕಮೆಂಟ್ ಮಾಡತ್ತಾರ ಇವ್ರನ್ನೆಲ್ಲ ಹಾಳಿಗೆ ಹಚ್ತಾರೆ, ದಂಡಿಗೆ ಹಚ್ತಾರೆ ನೀವು ಎಲ್ಲಾ ಲೀಡರ್ಗಳು ಕೂಡಿ. ಆದ್ರ ಒಟ್ಟಾರೆ ನೀವು ಏನ್ ಮಾಡಿದಾರೆ ಅನ್ನೋದ ಇವತ್ತಿನ ಮಟ್ಟ ಬರೀ ಫೇಸ್ಬುಕ್ ಕಮೆಂಟ್ ಲೈಕ್ ಇವೆಲ್ಲ ಬಿಟ್ಬಿಡ್ರಿ ನೀವು. ನೀವೆಲ್ಲ ತಯಾರಿದ್ರೆ ನಾನಾ ಒಂದು ವೇದಿಕೆ ತಯಾರು ಮಾಡ್ತೇನೆ. ಎಲ್ಲಿ ಹುದ್ಲಿ ಜಡ್ಪಿ ಒಳಗ್ ಮಾಡೋನು, ಯಮಕನಮರಡಿ ಜಡ್ಪಿ ಒಳಗ್ ಮಾಡೋನು, ದಡ್ಡಿ ಜಡ್ಪಿ ಒಳಗ್ ಮಾಡೋನು, ಪಾಶಾಪುರ್ ಜಡ್ಪಿ ಒಳಗ್ ಮಾಡೋನು, ಕಡೋಲಿ ಜಡ್ಪಿ ಒಳಗ್ ಮಾಡೋನು, ಕಾಕತಿ ಒಂದು ಬಹಿರಂಗ ವೇದಿಕೆಗೆ ಬರ್ರಿ ನೀವೆಲ್ಲರೂ. ನೀವೇನ್ ಎಲ್ಲಿ ಜಮೀನ್ ತಗೊಂಡಾರು, ಎಲ್ಲಿ ಫ್ಯಾಕ್ಟ್ರಿ ಕಟ್ಟಿದಾರು ನೀವ್ ಹೇಳ್ರಿ. ಎರಡ್ ಸಾವಿರದ ಎಂಟರ ನಂತರ ಯಮಕನಮರಡಿ ಕ್ಷೇತ್ರದಾಗ ಏನೇನಾಗೈತೆ ಅನ್ನೋದು ಮಾರುತಿ ಅಷ್ಟಗಿ ಅವರು ನೀವ್ ಹೇಳ್ರಿ. ಸತೀಶ್ ಜಾರಕಿಹೊಳಿ ಸ್ವತಃ ನೀವ ಬರ್ರಿ, ಕಾರ್ಯಕರ್ತರು ಬೇಡ, ಮಾರುತಿ ಅಷ್ಟಗಿ ನೀವ ಬರ್ರಿ, ನಿಮ್ ಫಾಲೋವರ್ಸು ಬೇಡ. ಇಬ್ಬರಿಗೂ ಒಂದು ವೇದಿಕೆ ತಯಾರು ಮಾಡ್ತೇವೆ. ಹುಂದ್ರಿ ಅವರ ನೀವು ಬರ್ರಿ. ಒಟ್ಟಾರೆ ಅವ್ರು ಹಂಗ ಮಾಡ್ರು, ನಾವು ಹಂಗಾತು, ಇಟ್ಲೆ ಬಿದ್ದು ಅಟ್ಲೆ ಬಿದ್ದು ಇಲೆಕ್ಷನ್ ಮುಗಿತಂದ್ರ ಕಾರ್ಯಕರ್ತರ ಪರಿಸ್ಥಿತಿ ಏನೇನಾಗಿದಾವ ಎರಡ್ ಸಾವಿರದ ಎಂಟರಿಂದ, ಯಾವ್ಯಾವ ಕಾರ್ ಕಾರ್ಯಕರ್ತರಿಗೆ ಎಷ್ಟು ರಾಜಕಾರಣಿಗಳು ಅಡಚಣೆ ಮಾಡಿದಾರು, ಅವನ್ನೆಲ್ಲ ಚರ್ಚೆ ಮಾಡ್ರಿ. ಬಟ್ ಇದನ್ನ ರಾಜಕಾರಣ ಇಲೆಕ್ಷನ್ ತಂದ ಕಾರ್ಯಕರ್ತರನ್ನ ಹಾಳು ಮಾಡುವಂತ ಕೆಲ್ಸಕ್ಕ ದಯಮಾಡಿ ನೀವೆಲ್ಲ ನಾಯಕರು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಈಗಾಗಲೇ ರಾಜಕಾರಣ ಯಮಕನಮರಡಿ ಕ್ಷೇತ್ರದಾಗ ಸಾಕಪ್ಪ ನಮಗ ಅನ್ನುವಂಗೈತಿ ವಾತಾವರಣ. ಬಹಳ ಸಮೀಪದಿಂದ ನೋಡಿದೆ ಯಮಕನಮರಡಿ ಕ್ಷೇತ್ರನ. ಯಾವ್ಯಾವ ಲೀಡರ್ಗಳಿಗೆ ಎಷ್ಟು ನೋವಾಗೈತಿ, ಯಾವ್ಯಾವ ಕಾರ್ಯಕರ್ತರಿಗೆ ಏನೇನಾಗೈತಿ ಅನ್ನೋದು ಬಹಳ ಸಮೀಪದಿಂದ ನೋಡಿದಾವ್. ಆದ್ರೆ ಅವ್ರು ಯಾರು ಮಾತಾಡಕ್ ತಯಾರಿಲ್ಲ. ಬ್ಯಾಡಪ್ಪ, ಅಯ್ಯೋ ನಮಗ್ ರಾಜಕಾರಣ ಬೇಡ ಅನ್ನತ್ತಾರ. ಆದ್ರ ನೀವು ನೀವು ಸಮಾಜಕ್ಕಾಗಿ ಎರಡೂ ಪಕ್ಷದವ್ರು ಏನೇನ್ ಮಾಡ್ರಿ? ಅನೇಕ ಯೋಜನೆಗಳು ಇದಾವ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ. ಎಷ್ಟು ಫ್ಯಾಕ್ಟ್ರಿಗಳು ತೆಗೆದ್ರಿ, ಎಷ್ಟು ಗುಡಿ ಕೈಗಾರಿಕೆಗಳು ಮಾಡ್ರಿ, ಎಷ್ಟು ಈ ಇನ್ನು ನಮ್ಮಲ್ಲಿ ಆಡಕಾಯ್ತಾರ ಕೆಲವು ಜನ, ಅವ್ರಿಗೆ ಎಷ್ಟು ಸಬ್ಸಿಡಿ ಕೊಟ್ರಿ, ಮೀನುಗಾರಿಗೆ ಎಷ್ಟು ಸಬ್ಸಿಡಿ, ಬರೀ ಕಾಗದ ಪತ್ರದಾಗ ಬೇಡ, ಯಾವ್ಯಾವ ಊರಾಗ ಎಟ್ಟೆಟ್ಟು ಸ್ಕೀಮ್ಗಳನ್ನ ಯಾರ್ಯಾರು ಮಾಡಿಸಿದಾರೆ, ಬಿಜೆಪಿಯಿಂದ ಎಷ್ಟು ಮಾಡಿಸಿದಾರಿ, ಕಾಂಗ್ರೆಸ್ನಿಂದ ಎಷ್ಟು ಮಾಡಿಸಿದಾರಿ, ಅವನ್ನೆಲ್ಲ ಹೇಳ್ರಿ, ಒಂದು ವೇದಿಕೆ ತಯಾರು ಮಾಡ್ತೇವೆ. ಆದ್ರೆ ಸುಮ್ಮನೆ ಇದನ್ನ ಮಾಡಿಸಿ ಪಾಲ್ಸ್ ಹತ್ಯಾಕಾಂಡ, ಗೋಕಾಕ ಏನ್ ಕೊಣ್ಣೂರ ಹತ್ಯಾಕಾಂಡ ಆದಂಗ ಕಾರ್ಯಕರ್ತರನ್ನ ಆ ಒಂದು ಬಲಿಗೆ ಕೆಡವಿ ಅವ್ರ ಹಾಳ ಮಾಡಕ್ ಹೋಗ್ಬೇಡ್ರಿ. ಆರಾಮ ಈಗಟ್ಟ ತಿನ್ನಾಕ ಉಣ್ಣಾಕಟ್ಟ ಆರಾಮ ಅದಾರ ಅವ್ರು. ಪೊಲೀಸ್ ಸ್ಟೇಷನ್, ಕೋರ್ಟ, ಕಚೇರಿ ಹಚ್ಚಿ ಬಡದಾಡಕ್ ಹಚ್ಚಿ, ಕಾರ್ಯಕರ್ತರಿಗೆ ಬಡದಾಡಕ್ ಹಚ್ಚಿ ನೀವು ಆರಾಮ್ ಉಳಿಬೇಡ್ರಿ. ಎಲ್ಲಾ ಲೀಡರ್ಗಳು, ಎಲ್ಲಾ ಪಕ್ಷದವ್ರಿಗೆ ಹೇಳ್ತಾನ, ನೀವು ಎಲ್ಲಾ ಎಸ್ ಅಂದ್ರ ಒಂದು ವೇದಿಕೆ ತಯಾರು ಮಾಡ್ತೇನೆ ನಾನು. ಯಾವ ಜಡ್ಪ್ಯಾಗ ಹೇಳ್ರಿ, ನೀವು ನನಗೆ ಫೋನ್ ಮಾಡ್ರಿ ಅಥವಾ ನಮ್ಮ ಆಪ್ತಕ್ಕೆ ಫೋನ್ ಮಾಡ್ರಿ, ಅದನ್ನೊಂದು ವ್ಯವಸ್ಥೆ ಮಾಡ್ತೇವೆ. ಬಹಿರಂಗ ಚರ್ಚೆ ಮಾಡ್ರಿ ನೀವು. ಸುಮ್ಮನೆ ಒಂದು ವಾಟ್ಸಪ್ ಕಮೆಂಟ್ ಲೈಕ್ ಮಾಡಿ ಅದಾತು ಅವ್ನ್ ನೋಡ್ಕೋತೇವೆ, ಇವ್ನ್ ನೋಡ್ಕೋತೇವೆ, ಬರ್ರಿ ಅಲ್ಲಿ ಬರ್ರಿ ಇಲ್ಲಿ ಬರ್ರಿ, ಎರಡ್ ಸಾವಿರದ ಇಪ್ಪತ್ತೆಂಟರ ನಿಮ್ ಚುನಾವಣೆ ತೋರಿಸ್, ಇದೆಲ್ಲ ಬಿಟ್ಟು ಬಿಡ್ರಿ ಇದನ್ನ. ಜನ ಏನೈತಿ, ಪಲ್ಸ್ ಏನೈತಿ ನೋಡಿದೆವು. ಬಹಿರಂಗ ಸವಾಲ್ ನಾವು ಹಿಂದ ಹುಕ್ಕೇರಿ ಎಲೆಕ್ಟ್ರಿಕ್ ಸೊಸೈಟಿ ಒಳಗೆ ಹೇಳಿ ನಾ ಬರ್ರಿ ಅಂತ ರಮೇಶ್ ಕತ್ತಿ ಅವ್ರಿಗೂ ಕರೆದು, satishjarkiholi ಕರೆದ್ರು, ಯಾರು ಬರ್ಲಿಲ್ಲ. ಸುಮ್ನೆ ಕಾರ್ಯಕರ್ತರನ್ನ ಹಾಳು ಮಾಡಕ್ ಹೋಗ್ಬೇಡ್ರಿ. ಒಟ್ಟಾರೆ ನೀವು ಎಸ್ ಅಂದ್ರ ಒಂದ್ ವ್ಯವಸ್ಥೆ ಮಾಡ್ತೇವೆ. ಮತ್ತ ನೀವು ಎಲ್ಲಾ ಸಮಾಜದ ಲೀಡರ್ಗಳು ಆತ್ಮಾವಲೋಕನ ಮಾಡ್ಕೋರಿ. ಯಾರಿಂದ ಯಾರ್ಯಾರಿಗೆ ಏನಾಗೈತಿ, ಕ್ಷೇತ್ರದಾಗ ಏನಾಗತೈತಿ, ಬಿಜೆಪಿಯಿಂದ ಏನಾಗೈತಿ, ಕಾಂಗ್ರೆಸ್ನಿಂದ ಏನಾಗೈತಿ, ಕಾರ್ಯಕರ್ತರ ನೆಮ್ಮದಿಯಿಂದ ಅದರೇನ, ಒಟ್ಟಾರೆ ಯಾವ್ಯಾವ ರಾಜಕಾರಣಿಗಳು ಏನ್ ಮಾಡ್ಕೊಂಡಾರ ಅನ್ನೋದು ನಿಮ್ಗೂ ಗೊತ್ತಾಗ್ಬೇಕು. ಆದ್ರ ಮಾತಾಡಕ್ ಬರ್ದಂಗ ಬಾಯಿ ಮುಚ್ಕೊಂಡ್ ಕುಂಡಾಕ್ ಹೋಗ್ಬೇಡ್ರಿ. ಒಟ್ಟಾರೆ ಒಂದ ಇದಕ್ಕ ಎಸ್ ಅಂದ್ರ ಒಂದ್ ವೇದಿಕೆ ರೆಡಿ ಮಾಡೋದಕ್ಕ ನೀವು ಕಮೆಂಟ್ ಮಾಡ್ರಿ. ಆದ್ರ ಅದಾತು ಇದಾತು ಕತಿ ಏನ್ ಕಮೆಂಟ್ ಮಾಡೋ ಹಕ್ಕು ಎಲ್ಲರಿಗೂ ಇರ್ತೈತಿ. ಒಂದ ಚಿಂತನೆ ಮಾಡುವಂತ ಕಮೆಂಟ್ಗಳು ನಿಮ್ಮಲ್ಲಿ ಇರ್ಬೇಕು. ಇದು ಸತ್ಯ ಅಂದ್ರ ಹೌದು, ಹಿಂಗ್ ಒಂದ್ ವೇದಿಕೆ ಮಾಡೋಣ ಅಂತ ಕಮೆಂಟ್ ಮಾಡ್ರಿ. ಆದ್ರ ಸುಮ್ನ ನಿಮ್ ನಿಮ್ ಇದಕ್ಕ ಒಂದ್ ಏನೋ ಸ್ಟೇಟಸ್ ಹಾಕಿನಿ, ಒಂದ್ ಇದನ್ ಮಾಡಿನಿ, ಅವ್ರ ಅಭಿಮಾನಿಗಳು ಇವ್ರ ಅಭಿಮಾನಿಗಳು ಇದನ್ ಮಾಡಿ ಕಾರ್ಯಕರ್ತರು, ಯಾಕಂದ್ರ ಅದನ್ನ ಮಾಡಿದವ್ರ ವೈಯಕ್ತಿಕ ದ್ವೇಷ ಆಗಿ ಈಗ ಏನೈತ್ಲ ಕೊನ್ನೂರ ಗಲಭೆ ಆಗೈತ್ಲ, ಹಂಗ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗ್ತೀರಿ. ದಯಮಾಡಿ ಒಂದ್ ವೇದಿಕೆ ನಾವು ತಯಾರು ಮಾಡ್ತೇವು. ಎಲ್ಲಾ ಪ- ಏನ್ ಹೇಳಿಲ್ಲ ಹೇಳಿದಂತ ಎಲ್ಲಾ ಲೀಡರ್ಗಳ ನೀವು ಹ್ಞೂ ಅಂದ್ರ ಒಂದ್ ವೇದಿಕೆ ಶೀಘ್ರದಾಗ ಮಾಡ್ತೇನೆ. ಇದು ಎಸ್ ಅಂದ್ರ ಹ್ಞೂ ಅಂದ್ರ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.